ಎಲ್ಲರಿಗೂ ನಮಸ್ಕಾರ. ನಾನು ಈ ಸಂಚಿಕೆಯಲ್ಲಿ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿರವರ ಅಮೃತವಾಣಿಗಳ ಅರ್ಥ ವಿಶ್ಲೇಷಣೆಯನ್ನು ಮಾಡೋದಕ್ಕೆ ಹೊರಟಿದ್ದೇನೆ. ಇವರು ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳು ಹೇಗೆ ನಡೆದಾಡುವ ದೇವರು ಅಂತ ಹೆಸರನ್ನ ಪಡ್ಕೊಂಡಿದ್ದಾರೋ ಅಷ್ಟೇ ಹೆಸರನ್ನ ಗಳಿಸಿ ನಮ್ಮೆಲ್ಲರಿಗೂ ಎಲೆಮರೆಕಾಯಿಯಂತೆ ಇದ್ದು ಒಳ್ಳೆ ಒಳ್ಳೆ ಅಮೃತವಾಣಿಗಳನ್ನು ನಮ್ಮ ಮುಂದೆ ಇಟ್ಟು ಹೋಗಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗಳು, ಅವರ ಅಮೃತವಾಣಿಗಳ ಒಂದೊಂದು ಅರ್ಥವ ವಿಶ್ಲೇಷಣೆಯನ್ನು ನಾನು ಮಾಡೋದಕ್ಕೆ ಇಷ್ಟಪಡ್ತೇನೆ. ಮೊದಲ ಸಂಚಿಕೆಯಲ್ಲಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ಅಮೃತವಾಣಿ: ಕುದಿಯುವವರು ಕುದಿಯಲಿ, ಉರಿಯುವವರು ಉರಿಯಲಿ, ನಿನ್ನ ಪಾಡಿಗೆ ನೀನು ಇರು. ಕುದಿಯುವವರು ಆವಿಯಾಗುತ್ತಾರೆ, ಉರಿಯುವವರು ಬೂದಿಯಾಗುತ್ತಾರೆ. ನೋಡಿ ಎಷ್ಟು ಅದ್ಭುತವಾಗಿದೆ. ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಮಗೆ ಸಂಭವಿಸ್ತಕ್ಕಂತಹ ಘಟನೆಗಳೇ ಇದು. ಒಬ್ಬರನ್ನ ನೋಡಿದ್ರೆ ಒಬ್ಬರಿಗೆ ಸಹಿಸ್ಕೊಳ್ಳುವಂಥ ಶಕ್ತಿ ಇಲ್ಲ. ಯಾಕೆ ಅಂದರೆ ಅದು ಅವರ ಹುಟ್ಟುಗುಣ ಆಗಿರುತ್ತೆ, ಇಲ್ಲ ಅವರ ಕರ್ಮಫಲ ಆಗಿರುತ್ತೆ. ಅವರು ಆ ಪಾಠವನ್ನು ಕಲಿಯೋದಕ್ಕೋಸ್ಕರನೇ ಜೀವನವನ್ನು ಅಥವಾ ಜನ್ಮವನ್ನು ಪಡ್ಕೊಂಡಿರ್ತಾರೆ. ನಾವೇನು ಮಾಡ್ತೀವಿ, ನಮಗೆ ಎಷ್ಟೋ ಜ್ಞಾನ ಇದ್ರೂ ಸಹ ಅವರು ನನ್ನನ್ನು ನೋಡಿ ಬೈಕೋತಾ ಇದ್ದಾರೆ ಅಥವಾ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ, ಅದನ್ನು ನಾವು ಥಿಂಕ್ ಮಾಡ್ತಾನೆ ಇರ್ತೀವಿ. ಈ ಥಿಂಕ್ ಮಾಡೋದು ನಿಷ್ಪ್ರಯೋಜನ. ಸೊ ಬಿಟ್ಬಿಡಿ, ಕುದಿಯುವವರು ಕುದಿಯಲಿ. ನೋಡಿ ಇಲ್ಲಿ ಎಷ್ಟು ಅದ್ಭುತವಾಗಿದೆ ಒಂದನೇ ಸಾಲು. ಇಲ್ಲಿ ಕುದಿಯೋದು ಅಂದರೆ ವಸ್ತುಗಳಲ್ಲ, ಹಾಲು ಅಥವಾ ನೀರಲ್ಲ, ವ್ಯಕ್ತಿಗಳು. ಯಾರ ರಕ್ತ ಕುದೀತಾ ಇದೆ, ಕುದಿಯೋದಕ್ಕೆ ಬಿಟ್ಬಿಡಿ. ನೀವು ಅದಕ್ಕೆ ಇನ್ನಷ್ಟು ಏನಾದರೂ ಹಾಕಿ ಅದನ್ನು ಇನ್ನಷ್ಟು ಕುದಿಯೋ ಥರ ಮಾಡಬೇಡಿ. ಉರಿಯುವವರು ಉರಿಲಿ. ಈಗ ಬೆಂಕಿ ಉರಿತಾ ಇದೆ, ಅದ್ರ ಪಾಡಿಗೆ ಅದು ಉರಿದ ಮೇಲೆ ಏನಾಗುತ್ತೆ, ಸ್ವಲ್ಪ ಹೊತ್ತಿಗೆ ಅದೇ ಆರೋಗುತ್ತೆ. ಅದೇ ರೀತಿ ಯಾವ ವ್ಯಕ್ತಿ ನಿನ್ನನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾನೆ, ಸಹಿಸ್ಕೊಳ್ತಾ ಇಲ್ಲ, ನಿನ್ನ ಏಳಿಗೆಯನ್ನ ನೋಡಿ ಅಸೂಯೆ ಪಡ್ತಾ ಇದ್ದಾನೆ, it's okay, ಬಿಡ್ತಾ ಹೋಗ್ಬೇಕು. ಉರಿಯುವವರು ಹುರ್ಕೊಳ್ಳಿ, ನಿನ್ನ ಪಾಡಿಗೆ ನೀನು ಇರು. ಇದನ್ನೇ ನಾವು ಆಧ್ಯಾತ್ಮಿಕತೆಯಲ್ಲಿಯೂ ಸಹ ಹೇಳೋದು. ಯಾರು ಸಮಚಿತ್ತ ಭಾವದಿಂದ, ಅಂದರೆ ಒಬ್ರು ಬೈದಾಗ್ಲೂ ನಾವು ಒಂದೇ ಭಾವನೆಯಲ್ಲಿರಬೇಕು, ಒಬ್ರು ಹೊಗಳ್ದಾಗ್ಲೂ ಒಂದೇ ಭಾವನೆಯಲ್ಲಿರಬೇಕು. ಇಂತಹ ಭಾವನೆಯಲ್ಲಿ ಯಾರಿರೋದನ್ನ ಅಭ್ಯಾಸ ಮಾಡ್ಕೋತಾರೆ ಅವರು ನಿಜವಾದ ಸಾಧಕರಾಗ್ತಾರೆ ಜೀವನದಲ್ಲಿ.
ನಂತರದ ಸಾಲಲ್ಲಿ ಕುದಿಯುವವರು ಆವಿಯಾಗುತ್ತಾರೆ. ಇಷ್ಟೇ ಜೀವನದ ಸತ್ಯ. ಯಾರೆಲ್ಲ ಅಥವಾ ನೀರಾಗ್ಲಿ ಯಾವುದೇ ಒಂದು ವಸ್ತುವನ್ನ ಕುದಿಸೋದಕ್ಕೆ ಇಟ್ಟಾಗ ಅದು ಕುದೀತಾ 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 ಏನಾಗುತ್ತೆ, ಆವಿಯಾಗಿ ಕಂಪ್ಲೀಟ್ ಖಾಲಿ ಆಗುತ್ತೆ. ಕೆಲವೊಂದಕ್ಕೆ ಸಮಯ ಜಾಸ್ತಿ ತಗೋಬೋದು, ಕೆಲವೊಂದಕ್ಕೆ ಸಮಯ ಕಡಿಮೆ ತಗೋಬೋದು. ನಾವು ಅದಕ್ಕೆ ಇನ್ನೊಂಚೂರು ಏನಾದ್ರು ಆ್ಯಡ್ ಮಾಡಿದಾಗ ಅದು ಹೆಚ್ಚುತ್ತಾ ಹೋಗುತ್ತೆ. ಸೊ ವ್ಯಕ್ತಿಗಳಲ್ಲಿಯೂ ಅಷ್ಟೇ, ಯಾರು ನಿಮ್ಮನ್ನ ನೋಡಿ ರಕ್ತ ಕುದಿಸ್ತಾ ಇದ್ದಾರೆ ಅಥವಾ ತಮ್ಮಲ್ಲಿ ಅಸೂಹೆಯನ್ನ ಬೆಳೆಸ್ಕೊಂಡಿದ್ದಾರೆ, it's okay, ಬೆಳೆಸ್ಕೊಳ್ಳಿ. ಎಷ್ಟು ದಿನ ಬೆಳೆಸ್ಕೋತಾರೆ? ನೀನು ಯಾವಾಗ ಅವ್ರಿಗೆ ಮತ್ತಷ್ಟು ವಾದ ಮಾಡಕ್ ಹೋಗ್ತೀಯಾ ಅಥವಾ ಬೈಯೋಕ್ ಹೋಗ್ತೀಯಾ, ಅವರಲ್ಲಿ ಇನ್ನಷ್ಟು ಹೆಚ್ಚಾಗುತ್ತೆ ಅಸೂಯೆ, ದ್ವೇಷ. ಅದೇ ನೀನು ಅದನ್ನ ನೋಡು ನೋಡ್ದಂಗೆ ವಾಪಸ್ ಬಂದಾಗ ಸ್ವಲ್ಪ ದಿನಕ್ಕೆ ಅವರೇ ಸೈಲೆಂಟ್ ಆಗೋಗ್ತಾರೆ. ಇನ್ನು ಉರಿಯುವವರು ಬೂದಿ ಆಗುತ್ತಾರೆ. ಯಾವುದೇ ಒಂದು ವಸ್ತು ಉರಿದಾಗ ಕೊನೆಗೆ ಉಳ್ ಉಳಿತಕ್ಕಂಥದ್ದು ಬೂದಿ ಅಷ್ಟೇ. ಅದೇ ಒಬ್ಬ ವ್ಯಕ್ತಿ ತನ್ನಲ್ಲಿ ಹೊಟ್ಟೆ ಕಿಚ್ಚು, ಅಸೂಯೆ, ದ್ವೇಷ ಅನ್ನೋ ಭಾವನೆಯನ್ನ ಬೆಳೆಸ್ಕೋತಾನೋ ಅವನನ್ನು ನಾವು ಹಾಗೆ ಬಿಟ್ಟಾಗ ಅವರ ಹೊಟ್ಟೆ ಕಿಚ್ಚಾಗಿರ್ಬೋದು, ಅವರ ದ್ವೇಷ ಆಗಿರ್ಬೋದು, ಅವರಿಗೆ ಸುಡುತ್ತೆ. ಸುಡುತ್ತೆ ಅಂದರೆ ಅವರಲ್ಲಿ ಇಲ್ಲದೆ ಇರತಕ್ಕಂತಹ ಕಾಯಿಲೆಗಳನ್ನು ಸೃಷ್ಟಿ ಮಾಡುತ್ತೆ. ಅದಕ್ಕೆ ನಾವು ಕೆದಕ್ಬಾರ್ದು ಯಾರಿಗೂ. ಇವನಿಗೆ ಹೊಟ್ಟೆ ಕಿಚ್ಚಿದೆ ನನ್ನ ಮೇಲೆ, ಇವನಿಗೆ ಅಸಹ್ಯ ಇದೆ, ದ್ವೇಷ ಇದೆ, ಇವನ್ನೆಲ್ಲ ನಾವು ಕೆದಕ್ದಾಗ ಅವ್ರಿಗೆ ಬರ್ತಕ್ಕಂಥ ದುಷ್ಪರಿಣಾಮಗಳಾಗಿರ್ಬೋದು, ಅವರು ಅನುಭವಿಸ್ತಕ್ಕಂಥದ್ದಾಗಿರ್ಬೋದು, ಅದು ನಮಗೂ ಸಹ ಬರುತ್ತೆ. ಸೊ ಇಷ್ಟೇ ಅರ್ಥ ಮಾಡ್ಕೋಬೇಕಾಗಿರೋದು, ಯಾವುದೇ ಕಾರಣಕ್ಕೂ ನಿನ್ನನ್ನು ಯಾರೇ ಹೊಗಳಲಿ ಅಥವಾ ತೆಗಳಲಿ, ಹೊಗಳಿಕೆಗೆ ಹಿಗ್ಗಬೇಡ, ತೆಗಳಿಕೆಗೆ ಕುಗ್ಗಬೇಡ. ಆಗ ಲೈಫ್ ಬ್ಯೂಟಿಫುಲ್ ಆಗುತ್ತೆ. ಇಲ್ಲ ಅಂದರೆ, ಓ ಇವತ್ತು ನನ್ನನ್ನು ಇವ್ರು ಹೊಗಳ್ತಿದ್ದಾರೆ, ನಾನು ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು ಅನ್ನೋ ಹುಮ್ಮಸ್ಸಿರುತ್ತೆ. ಅದೇ ವ್ಯಕ್ತಿ ನಾಳೆ ನಿನ್ನ ನಿನ್ನ ತೆಗಳದಾಗ, ಛೇ ಏನಪ್ಪ ಇದು, ಕುಗ್ಬಿಡ್ತೀರ. ಸಮಚಿತ್ತದಿಂದ ಇರಬೇಕು. ಸಮಚಿತ್ತದಿಂದ ಇದ್ದಾಗ ನಿನ್ನ ಗುರಿ ಏನಿದೆ, ಅವ್ರು ಹೊಗಳಿದ್ರು ಓಕೆ, ಹೊಗಳ್ದೇ ಇದ್ರು ಓಕೆ, ನೀನು ಅದ್ರ ಕಡೆ ಗಮನ ಇರುತ್ತೆ. ಇದನ್ನ ಲೈಫಲ್ಲಿ ಮಕ್ಕಳಿಗೆ ಹೇಳ್ಕೊಡಿ. ಮಕ್ಕಳಿಗೆ ಹೇಳ್ಕೊಟ್ಟಾಗ ಏನಾಗುತ್ತೆ, ಎಕ್ಸಾಮಲ್ಲಿ ಫಸ್ಟ್ ರ್ಯಾಂಕ್ ಬಂದರೂ ಓಕೆ, ಸೆಕೆಂಡ್ ರ್ಯಾಂಕ್ ಬಂದರೂ ಓಕೆ, ನನ್ನ ಗೋಲ್ ಏನಿದೆ ನಾನು ಅದನ್ನು ರೀಚ್ ಆಗಬೇಕಷ್ಟೆ. ಎಷ್ಟೋ ಮಕ್ಕಳು ತುಂಬ ಕಡಿಮೆ ಗಳಿಸಿದ್ರು ಸಹ ಅವ್ರ ಗೋಲ್ಸಲ್ಲಿ ಅವ್ರು ರೀಚ್ ಆಗಿರ್ತಾರೆ. ಯಾಕೆ? ಅವರ ಗಮನ ಆ ಗೋಲ್ ಕಡೆ ಅಷ್ಟೇ ಇರುತ್ತೆ. ಅಲ್ಲಿ ಯಾರೇ ಏನೇ ಅಡ್ಡಿಪಡಿಸಿದ್ರು ಅವ್ರು ಅದ್ರ ಕಡೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಈ ಥರ ಇದ್ದಿದ್ದೆ ಆದಲ್ಲಿ ಖಂಡಿತ ಲೈಫಲ್ಲಿ ಸಕ್ಸಸ್ ಸಿಗುತ್ತೆ. ಮತ್ತೊಮ್ಮೆ ಕೇಳೋಣ ಅಮೃತವಾಣಿಯನ್ನ. ಕುದಿಯುವವರು ಕುದಿಯಲಿ, ಉರಿಯುವವರು ಉರಿಯಲಿ, ನಿನ್ನ ಪಾಡಿಗೆ ನೀನು ಇರು. ಕುದಿಯುವವರು ಆವಿಯಾಗುತ್ತಾರೆ, ಉರಿಯುವವರು ಬೂದಿಯಾಗುತ್ತಾರೆ. ಧನ್ಯವಾದಗಳು.